Janna Kadakal, the biggest team of this tournament. ಈ ಟೂರ್ನಿಯ ಬಲಿಷ್ಠ ಹಾಗೂ ದೊಡ್ಡ ತಂಡ. Kamalu Kamalu is rider of machine. Escape. ಇವತ್ತಿನ ದಿನ ಈ ಕ್ರೀಡಾಕೂಟದ ಅತ್ಯಂತ ವೇಗದ ರೈಡರ್ ಅಂತ ಹೇಳಿದ್ರೆ ಈಗ ಜನ್ನ ಕಡಕಲ್ನ ಕಮಲು. ಎಸ್, ಒಂದು ಶೂನ್ಯ ಬೆಳಗೋಡು ವಿಜಯ್ ದಾಳಿಯಲ್ಲಿ. ವಿಜಯ್ ಬೆಳ್ಳಗುಡ್ಲುವಿನ ದಾಳಿಗಾರ. ಜನ್ನ ಕಡಕಲ್ನ ಅಂಕಣದ ಒಳಭಾಗದಲ್ಲಿ ಅಂಕಗಳಿಗಾಗಿ ಶೋಧ ಪರಿಶೋಧನೆ ನಡೀತಾ ಇರುವಂತೆ, ಯಾವುದೇ ಅಂಕವಿಲ್ಲದೆ ಮರಳಿದಾಗ ಮತ್ತೆ ದಾಳಿಯಲ್ಲಿ ಜನ್ನ ಕಡಕಲ್ನ ಬಿಗ್ಗೆಸ್ಟ್ ರೈಡರ್ ಕಮಲು ಕಮಲು. What a comeback! What a turn! Decide do all right. Two zero, ಎರಡು ಶೂನ್ಯದಲ್ಲಿದೆ ಮುನ್ನಡೆಯಲ್ಲಿ ಜನ್ನ ಕಡಕಲ್. ವಿಜಯ್ ಮತ್ತೆ ದಾಳಿಯಲ್ಲಿ, ಬೋನಸ್ ಕೂಡ ಆನ್ ಆಗಿದೆ. Zero. Once again Kamalu. ಹಾ ಸರ್, ಒಂದ್ ಮಚ್ಚಿಗೆ ಹಿಂದಿ ಬೇಕಾ? ಹಾ, ಮಾಡುವ ಸರ್. ये बोलेंगे, सब कुछ बोलेंगे, हिंदी भी बोलेंगे, तमिल भी बोलेंगे. आप चाहे तो ತುಳು ಬೋಡ ಐಡ್ಲ ಪನ್ಪೆ. ಮುನ್ನಡೆಯನ್ನ ಸಾಧಿಸಿಕೊಂಡಿರುವಂತ ಕಮಲು. ಅದಲ್ಲೇ ಬಿಡಿ, ಈ ಟೂರ್ನಿಯ ಅತ್ಯಂತ ಬೆಸ್ಟ್ ರೈಡರ್ ಯಾರಿರ್ಬೋದು? ಕಮಲು. ಆದ್ರೆ ಕಮಲುಕ್ಕಿಂತ ಓಕೆ.
ಎಸ್, ಎಲ್ಲರೂ ಹೇಳಿದ್ದಾರೆ ಈ ಟೂರ್ನಿಯ ಬೆಸ್ಟ್ ರೈಡರ್ ಕಮಲು ಆಗ್ಬೋದಂತ. ಆ ಕಮಲಕ್ಕಿಂತ ದೊಡ್ಡ ರೈಡರ್ ಇನ್ನೊಂದು, ಇನ್ನೊಂದು ದೊಡ್ಡ ರೈಡರ್ ತಯ್ಯ ತಕ ತಯ್ಯ ಜಾಯು ಅವ್ರಿಗೊಂದು ಪ್ರಶಸ್ತಿ ಇಡ್ಲೇಬೇಕಲ್ಲಿ ನಮ್ಮ ಅಧ್ಯಕ್ಷರು. ಜಾಯ್ ಅವ್ರಿಗೂ ಮತ್ತು ಪಾಂಡು ಅವ್ರಿಗೆ ಒಂದು ದೊಡ್ಡ ಪ್ರೈಸ್ ಇಡ್ಲೇಬೇಕು. ಹಾ, ಅಷ್ಟೇ ದೊಡ್ಡ. ಎಸ್ ಡಿ ಕೆ ಅಲ್ಲಿ ಸೆಕೆಂಡ್ಗಳು ನೋಡ್ತಾ ಇರಿ. The point will be moving to three four in favour of Jannakadakal. ನಾಲ್ಕು ಮೂರು. ಹಾ ಸರ್ ಹೇಳಿ. ಇಲ್ಲಿ ಕನ್ನಡನೇ ಗೊತ್ತಾಗ್ತಾ ಇಲ್ಲ, ಮತ್ತೆ ಹಿಂದಿ ಅಂತ ಕೇಳ್ತಿದ್ರಿ ಸರ್. ಎಸ್ ಹೇಳುವ. The point will be moving to four three in favor of Jannakadakal. चार तीन से आगे बढ़ते हुए टीम जन्ना कड़कल फिलहाल एक पॉइंट से आगे है। आहा, बेहतरीन राइड डीके इसमें।
ಹಂಗ್ ಬರಲ್ಲ.
ಎಸ್ ಬಂಧುಗಳೇ, ಬಹುಶಃ ಇಲ್ಲಿಂದ ಮೇಘಾನೆ ಬಹಳಷ್ಟು ದೂರ ಆಗ್ತದೆ. ಆದರೂ ಕೂಡ ಒಂದು ಮನವಿದೆ. ಮೇಘಾನೆಯಲ್ಲಿ ಇಪ್ಪತ್ತ ಒಂದನೇ ತಾರೀಕಿನಂದು ಸಂಜೆ ಏಳು ಗಂಟೆಗೆ, ಅಂದ್ರೆ ಶನಿವಾರ ದಿನದಂದು ಮರಾಠಿ ಸಮಾಜ ಬಾಂಧವರ ಹೊನಲು ಬೆಳಕಿನ ಕಬಡ್ಡಿಯ ಪಂದ್ಯಾಟವನ್ನ ಆಯೋಜನೆ ಮಾಡಿಕೊಂಡಿದ್ದಾರೆ. ಆ ಪಂದ್ಯಾಟಕ್ಕೂ ಕೂಡ ತಾವೆಲ್ಲರೂ ಕೂಡ ಬಂದು ಆ ಪಂದ್ಯಾಟದಲ್ಲಿ ಸಹಕರಿಸಬೇಕು, ಹಾಗೆ ಪಂದ್ಯದ ವೀಕ್ಷಣೆ ಕೂಡ ಭಾಗಿಯಾಗಬೇಕಂತ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸಿಕೊಳ್ಳುತ್ತಾ, ಅವರ ಕಬಡ್ಡಿಯ ಪಂದ್ಯಾವಳಿ ಆಗಿರುವುದರಿಂದ ತಮಗೂ ಕೂಡ ಆದರದ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇವೆ. ನಾನು ಕೂಡ ಅಲ್ಲಿದ್ದೇನೆ, ನೀವು ಕೂಡ ಬನ್ನಿ, ಆ ಪಂದ್ಯಾಟವನ್ನ ಚೆಂದ ಕಾಣಿಸ್ಕೊಡಿ. ಹೌದು, ಎಸ್, ಇದು ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯಾಟಗಳು. ನಿಖಿಲ್ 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 ಮರಳಿದಾಗ ಜನ್ನ ಕಡಕಲ್ನ ದಾಳಿಗಾರ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಡಿ ಕೆ ಡಿ ಕೆ ಹತ್ತು ಮೂರು, ten three. Yes, what defence ಅದ್ವಿತ್. ಹನ್ನೊಂದು ಮೂರು. ಮತ್ತೆ ಅಲ್ಲಿ ಕಮಲು. Eleven three. Jersey number ಏಳು ಕ್ರಮಾಂಕದ ದಾಳಿಗಾರ.
ಲೆವೆನ್ ತ್ರೀ. ಕೊನೆಯ ಮೂರು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಲೆಕ್ಕಾಚಾರ ಮಾಡಿದ್ರೆ ನೂರ ಎಂಬತ್ತು ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇನ್ನೂ ಕೂಡ ಇಲ್ಲಿ ಬಾಕಿ ಉಳಿತಾ ಇದೆ. ಮುನ್ನಡೆಯಲ್ಲಿದೆ ಜನ್ನಕಡಕಲ್ ತಂಡ. ಅಣ್ಣ ಬನ್ನಿ, ಮುಂದಿನ ಪಂದ್ಯಾಟಕ್ಕಾಗಿ ತಂಡಗಳು ಬನ್ನಿ. ಶ್ರೀ ಜಡಗೇಶ್ವರ ಫ್ರೆಂಡ್ಸ್ ನೀರೋಡಿ ಹಾಗೂ ಆದಿ ಶಕ್ತಿ ಫ್ರೆಂಡ್ಸ್ ಬಿ ಎರಡು ತಂಡಗಳು ಪ್ರವೇಶ ದ್ವಾರದ ಬಳಿ ಆಗಮಿಸಿ. ಜಡಗೇಶ್ವರ ಫ್ರೆಂಡ್ಸ್ ನೀರೋಡಿ, ಆದಿ ಶಕ್ತಿ ಫ್ರೆಂಡ್ಸ್ ಬಿ ತಂಡಗಳು ಆದಷ್ಟು ಬೇಗನೆ ಪ್ರವೇಶ ದ್ವಾರದ ಬಳಿ ಆಗಮಿಸಿಕೊಳ್ಳುವಂತೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾವೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ. It's one more point. ಮತ್ತೆ ಮುನ್ನಡೆ. ಎಸ್, ಕವಲು ಹದಿನಾಲ್ಕು ಮೂರು. ಗಿರಿ ಗುರು. ಏಕಮುಖವಾಗಿ ಪಂದ್ಯಾಟ ಸಾಗಿ ಬರುತ್ತೆ. Raider out, D K.
Last one minute.
S, ಅಲ್ಲಿ ನೋಡಿ ಯಾವ ರೀತಿಯ ಮಾನವೀಯತೆ ನೋಡಿ ಇಲ್ಲಿ. ಆ ಪಂದ್ಯದ ವೀಕ್ಷಣೆ ಬಾ ಬಂದಿರುವಂತವರು. ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಅಂತೂ ಇಲ್ಲ ಖಂಡಿತವಾಗಿಯೂ, ಆದ್ರೆ ಹೇಯ ಕೃತ್ಯ ಇದು. ಎಷ್ಟೋ.